ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ ಮತ್ತು ಬಿಜಾಪುರ ಮಂದಿಗೆ. ನಾ ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರ BMP ಕಾಂಪ್ಲೆಕ್ಸ್ಕ. ಈ ಫುಲ್ ಬಿಲ್ಡಿಂಗ್ ನ ನೀವು ಒಂದು ಒಳ್ಳೆ ಆಸ್ಪತ್ರೆ ಮಾಡ್ಕೊಬಹುದು. ಈ ಬಿಲ್ಡಿಂಗ್ ಅಂಡರ್ ಗ್ರೌಂಡ್ ಒಳಗೆ ನೀವು ಸೂಪರ್ ಮಾರ್ಕೆಟ್, ಮೆಡಿಕಲ್ ಫಾರ್ಮಸಿ ಮತ್ತೆ ಖಾನಾವಳಿ ಮಾಡ್ಕೊಬಹುದ್ರಿ. ಈ ಬಿಲ್ಡಿಂಗ್ ಇರೋ ಗ್ರೌಂಡ್ ಫ್ಲೋರ್ ನ ನೀವು ಒಂದ್ ಒಳ್ಳೆ ಆಸ್ಪತ್ರೆ ಮಾಡಿದ್ರಪ್ಪ ಅಂತಾರ ಒಂದ್ ದೊಡ್ಡ ಹಾಲ್ ಸಿಗ್ತೈತ್ರಿ. ಮತ್ ನೀವೇನಾದ್ರೂ ಇದನ್ನ ಲಾಡ್ಜ್ ಮಾಡಿದ್ರಪ್ಪ ಅಂತಾರ ಒಂದ್ ಒಳ್ಳೆ ಹೋಟೆಲ್ ಆಗತ್ರಿ ಇದ್ರೊಳಗೆ. ಈ ಬಿಲ್ಡಿಂಗ್ ಅಲ್ಲಿರೋ ಫಸ್ಟ್ ಫ್ಲೋರ್ ನ ಫ್ರಂಟ್ ಶಾಪ್ ನ ನೀವು ಒಂದ್ ಒಳ್ಳೆ ಬೇಕರಿ ಅಥವಾ ಮೆಡಿಕಲ್ ಮಾಡ್ಕೊಬಹುದು. ಈ ಬಿಲ್ಡಿಂಗ್ ಒಳಗ ಟೋಟಲ್ 18 ರೂಮ್ಸ್ ಅದಾವ್ರಿ ಮತ್ತ ಬಾತ್ರೂಮ್ ಕೂಡ ಅದಾವ್ರಿ. ಈ ಬಿಲ್ಡಿಂಗ್ ಏನಾದ್ರು ನೀವು ಲಾಡ್ಜ್ ಮಾಡಿದ್ರಪ್ಪ ಅಂತಂದ್ರ ಒಂದ್ ಒಳ್ಳೆ ಲಾಡ್ಜ್ ಆಗತ್ರಿ, ಒಳ್ಳೆ ರೂಮ್ಸ್ ಅದಾವ್ರಿ. ನೀವು ಈ ಬಿಲ್ಡಿಂಗ್ ನ ಹಾಸ್ಪಿಟಲ್ ಮಾಡಿದ್ರಪ್ಪ ಅಂತಂದ್ರ ನೂರಾರು ಪೇಷಂಟ್ ಗಳು ಉಳ್ಕೊಳಕ್ ಅನುಕೂಲ ಆತೈತ್ರಿ. ಟಾಪ್ ಫ್ಲೋರ್ ಇದು ನೀವು ಏನಾದ್ರು ಆಸ್ಪತ್ರೆ ಮಾಡಿದ್ರಪ್ಪ ಅಂತಂದ್ರ ನೀವು ಒಂದು ಜನರಲ್ ವಾರ್ಡ್ ಮಾಡ್ಕೊಬಹುದು. ಮತ್ತೆ ನೀವು ಏನಾದ್ರು ಲಾಡ್ಜ್ ಮಾಡಿದ್ರಪ್ಪ ಅಂತಂದ್ರ ಪಾರ್ಟಿ ಅಥವಾ ಫಂಕ್ಷನ್ ಹಾಲ್ ಕೂಡ ಮಾಡ್ಕೊಬಹುದು. ಮತ್ ನೀವು ಇದನ್ನ ಜಿಮ್ ಕೂಡ ಮಾಡ್ಕೊಬಹುದು. ಜಿಮ್ ಮಾಡಿದ್ರಪ್ಪ ಅಂತಂದ್ರ ಒಂದ್ ಒಳ್ಳೆ ಜಾಗ ಆಗುತ್ತೆ ನೋಡ್ರಿ. ಈ ಅಡ್ರೆಸ್ ಎಲ್ಲ ಐತಪ್ಪ ಅಂತಂದ್ರ ನಮ್ ಸಿಂದಗಿ ಒಳಗ ರಾಣಿ ಚೆನ್ನಮ್ಮ ಸರ್ಕಲ್ ಹತ್ರ BMP complex.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS Kannada.